ಈ ಟ್ರಿಪ್ಪು ನಮ್ಮ ಗ್ಯಾಂಗೆಲ್ಲ ಒಟ್ಟಿಗೆ ಬಂದಿದ್ದೀವಿ, ಅದಕ್ಕೊಂದು ದಿವಸ ಹಾಲ್ಟ್ ಆಯಿತು.
ಗುರು ಸಾಲ ಹೆಂಗ್ ಹೋಗ್ತಾ ಇದೀವಿ ನೋಡಿ, ಆರ್ ಟಿ ಒ ಬೇರೆ ಇಲ್ಲೇ ಅವನೇ. ರೈಟ್ ರೈಟ್ ಹೋಗು, ರೈಟ್ ಹೋಗು. ನಮ್ಮ ಕೈಫ್ ಇವಾಗ ಬಂದರು. ಟೊಮೊಟೊ ಇಸ್ಕೊಬೇಕು ಗುರು ಫಸ್ಟು. ಅದೇ ಟೊಮೊಟೊ ಇಲ್ಲ ಅಡುಗೆ ಮಾಡೋಕ್ಕೆ.
ಅಹಮದ್ನಗರಿಂದ ಸೊಲ್ಲಾಪುರ ತನಕ ನಮ್ಮದೇ ಹಾವಳಿ. ರೋಡ್ ತುಂಬ ನೋಡಿ ಎಷ್ಟು ಗಾಡಿ ಬರ್ತಾ ಇದ್ದಾವೆ.
ಶಂಕರಣ್ಣ ಸಮಾಚಾರ ಅಪರೂಪ ಸಿಕ್ಬಿಟ್ಟಿದ್ದೀವಿ.
ಅಪರೂಪಕ್ಕೆ ಸಿಗ್ಬೇಕು. ಆ ಫೋಟೋ ಕಳಿಸಿ ಆಮೇಲಿಂದ.
ಸರಿ, ಹುಷಾರಾಗಿ ಹೋಗ್ರಿ. ಗಾಡಿನ ಕಳಿಸೋ ಇವತ್ತು ಅನ್ಲೋಡ್ ಆಗಲ್ವಂತೆ, ನಾಳೆ ಅನ್ಲೋಡ್ ಆಗುತ್ತಂತೆ. ನಾನು ನಮ್ಮ ಅವೇಜ್ ಅವರು ಎಲ್ಲ ಮನೆ ಇಲ್ಲಿ NASIK ಬಿಟ್ಮೇಲೆ ಲೆಫ್ಟ್ ಹೋಗ್ತೀವಿ. ಯಾವ್ದಿದು ಕ ಅಹಮದ್ನಗರ್ ರೋಡ್ಗೆ, ಸಿಂಗಲ್ ರೋಡಲ್ಲಿ ನಮ್ಮವರೆಲ್ಲ ಚಿಕನ್ ತಿನ್ಬೇಕು ಅಂದರು. ಚಿಕನ್ ತಗೊಳಕ್ ನಿಲ್ಸವ್ರೆ ನೋಡಿ. ಇಲ್ಲಿ ಶಾಪ್ ಐತೆ. ನಮಗೆ ಅನ್ನ ಮೊಸರು ಐತೆ, ಅದೇ ಸಾಕಾಗುತ್ತೆ ನೋಡಿ. ಇಲ್ಲ ಬರ್ತಾರೆ.
ಪಾರ್ಕಿಂಗ್ ಕೊಡ್ರಿ, ಪಾರ್ಕಿಂಗ್.
ಪಾರ್ಕಿಂಗ್ ಎಷ್ಟಣ್ಣ?
ಇನ್ನೂರು.
ಇನ್ನೂರು ಸಾಕಾ?
ಗುರು NASIK ಬಿಟ್ಮೇಲೆ ಅಹಮದ್ನಗರ್ ರೋಡಲ್ಲಿ ರೋಡೇ ಚೆನ್ನಾಗಿಲ್ಲ, ರೋಡ್ ರೆಡಿ ಮಾಡ್ತವ್ರೆ. ಅದಕ್ಕೆ ಬೆಳಗ್ಗೆ ಹೊತ್ತು ಗಾಡಿಗಳು ಇಲ್ಲಿ ಬಿಡಲ್ಲ ನೋಡಿ, ಫುಲ್ಲು ಹಳ್ಳಗುಂಡಿ ಗುರು. ನೋಡಿ ಅಹಮದ್ನಗರ್ ಎಸ್ಪೆಷಲಿ ಬೈಪಾಸ್ ರಿಂಗ್ ತಾಂದಮೇಲೆ ಸಿಕ್ಕಾಪಟ್ಟೆ ಜಾಮ್ ಆಗೈತೆ. ಯಾಕಂದರೆ ಮಾಮೂಲಿ ಹೇಳನಲ್ಲ, ರೋಡು ರೆಡಿ ಮಾಡ್ತಾರೆ, ಅದಕ್ಕೋಸ್ಕರ ಗಾಡಿಗಳು ಬಿಡಲ್ಲ ಅಂತೇಳಿ.
ಗುರು ಅಹಮದ್ನಗರ್ ಬಿಟ್ಟ ಮೇಲೆ ಅಡುಗೆ ಮಾಡೋಣ ಅಂತ ಹಾಕಿದ್ದೀವಿ. ಟೈಮ್ ಒಂದು ಹನ್ನೊಂದು ನಲ್ವತ್ತೆಂಟು. ಯಾಕಪ್ಪ ಅಡುಗೆ ಮಾಡ್ತಿಲ್ಲ ಅಂದರೆ ಟೊಮೊಟೊ ಇಲ್ಲ, ಒಂದು ಗಾಡೀಲಿ ಟೊಮೊಟೊ ಬತ್ತೈತೆ, ಅದಕ್ಕೋಸ್ಕರ ಕಾಯ್ತಾ ಇದ್ದೀವಿ. ಅಲ್ಲಿ ಅಡುಗೆ ಮಾಡಿ ಅಂದರೆ ಮಲಿಕೊಂಡವ್ರೆ. ನಮ್ಮ ಕೈಫ್ ಇವಾಗ ಬಂದರು. ಟೊಮೊಟೊ ಇಸ್ಕೊಬೇಕು ಗುರು ಫಸ್ಟು. ಅದೇ ಟೊಮೊಟೊ ಇಲ್ಲ ಅಡುಗೆ ಮಾಡೋಕ್ಕೆ, ಇಷ್ಟೊತ್ತ ಎಲ್ಲೂ ಸಿಗಲ್ವಲ್ಲ, ಅದಕ್ಕೋಸ್ಕರ.
ಇವಾಗ ಊಟ ಮಾಡ್ಬಿಟ್ಟು ಹೊರಟಿದ್ದೀವಿ. ಯಾಕಂದರೆ ಮುಂದೆ ಏನೋ ಬ್ರಿಡ್ಜ್ ಹತ್ರ ಆರ್ ಟಿ ಓನಂತೆ, ಅದಕ್ಕೆ ನಮ್ಮ ಅವೇಜ್ ಅವ್ರದ್ದು ಅಯ್ಯೋ ಏನೋ ಹೈಟ್ ಲೋಡ್ ಇಲ್ವಲ್ಲ, ಅದಕ್ಕೆ ಅವ್ರು ಮುಂದೆ ಕಳಿಸ್ತಾ ಇದ್ದೀವಿ. ನಮ್ದು ಎರಡು ಗಾಡಿ ಹಿಂದೆ ಬರ್ತಾ ಇದ್ದೀವಿ. ಅವರು ಸಿಂಗಲ್ ಡ್ರೈವರ್ ಅಲ್ವ, ಅದಕ್ಕೆ.
The next day.
ಇವಾಗ ಟೈಮ್ ಒಂದು ಎಂಟು ಮುಕ್ಕಾಲು ಗುರು. ಅಲ್ಲಿಂದ ಊಟ ಮಾಡ್ಕೊಂಬಂದು ನೈಟು ಹತ್ತು ಕಿಲೋಮೀಟ್ರ್ ಬಂದಮೇಲೆ ನಮ್ಮ ಅವೇಜ್ ಅವ್ರಿಗೆ ನಿದ್ದೆ ಹೋದೆ ಅಂತೇಳಿ ಮಲಿಕೊಂಡಿದ್ದು. ಈಗಲೇ ಎದ್ದಿದ್ದು. ಇಲ್ಲಿ ಯಾವಾಗ ಟೀ ಕುಡಿಬೇಕು, ಇನ್ನೂ ಯಾವಾಗ ಗಾಡಿಗಳು ಬರ್ತೀವಿ ಅಂದ್ರೆ ಅವ್ರಿಗೋಸ್ಕರ ಕಾಯ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಟೋಟಲ್ ಆರು ಗಾಡಿ ಬಂದವೀಗ. ಈಗ ಎಲ್ಲ ಊಟ ಗೀಟ ಮಾಡ್ಕೊಂಡು ಹೊರಡಬೇಕು. ನೋಡಿ ಹೆಂಗೆ ನಿಂತವು ಸಾಲಿಗೆ ಎಲ್ಲ ಗಾಡಿಗಳು, ಎಲ್ಲ ಡ್ರೈವರ್ಗಳು ಇಲ್ಲೇ ಇದ್ದಾವೆ.
ಗುರು ಸಾಲ ಹೆಂಗ್ ಹೋಗ್ತಾ ಇದೀವಿ ನೋಡಿ, ಆರ್ ಟಿ ಒ ಬೇರೆ ಇಲ್ಲೇ ಅವನೇ. ರೈಟ್ ರೈಟ್ ಹೋಗು, ರೈಟ್ ಹೋಗು. ನೋಡ್ಗುರು ವಿಡಿಯೋ ಮಾಡೋಕ್ಕೆಲ್ಲ ಗಾಡಿ ಮೇಲೆ ಹತ್ಬಿಟ್ಟವ್ರೆ ನೋಡಿ.
ಗುರು ಎಲ್ಲ ಊಟ ಮಾಡೋಣ ಅಂತ ಹಾಕಿದ್ದೀವಿ ಕರ್ಮಲ್ ರೋಡಲ್ಲಿ. ನೋಡಿ ಟೋಟಲ್ ಒಂಬತ್ತು ಗಾಡಿ ಗುರು. ನೋಡಿ ನಮ್ದು ಮುಂದೆ ಹಾಕಿದ್ದೀವಿ.
ಛೋ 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 ಮಹಾರಾಷ್ಟ್ರ ಬಂಡಿ ಛೋ.
ಎಲ್ಲ ಯೂಟ್ಯೂಬಲ್ಲಿ ಹಾಕ್ತೀನಿ ನೋಡಿ, ಮಾತಾಡೋದು ಎಲ್ಲ ಹಾಕ್ತೀನಿ.
ಮಂಡ್ಯದ ಗಂಡು ಛೋ, ಕೆಂ ಛೋ, ಮಜಾಮಾ ಆಚೋ ಜಾಚೋ ಸಾತ್ವಿಕ್ ಕಾರ್ತಿಕ್ ಕಾರ್ತಿಕ್.
ಗುರು ನಮ್ಮ ಅವೇಜಣ್ಣವರು ಪಂಢರಪುರ ಮೇಲೆ ಹೋಗೋಣ ಅಂತ ಹೇಳೋರೆ. ಯಾಕಂದರೆ ಮಳೆ ಒಯ್ದೈತಲ್ಲ, ಮಳೆ ಒಯ್ದರೆ ಓವರ್ಲೋಡ್ ಬಂದ್ಬಿಡ್ತೈತೆ, ಅದಕ್ಕೋಸ್ಕರ ಹಿಂಗೋಸ್ ಹೋಗೋಣ ಅಂತೇಳಿ. ಸುಮ್ಮನೆ ಒಂದು ಹತ್ತು ಕೆ ಜಿ ಬಂದ್ರೂ ಸುಮ್ಮನೆ ಫೈನ್ ಹಾಕ್ತಾರೆ.
ಗುರು ಇವಾಗ ಪಂಢರಪುರ ಬಿಟ್ಮೇಲೆ ಒಂದು ಟೋಲ್ ಸಿಗುತ್ತೆ, ಅಲ್ಲಿ ಟೀ ಕುಡಿಯೋಣ ಅಂತ ನಿಲ್ಸಿದ್ದೀವಿ ಎಲ್ಲರೂ. ಇದು ಪಂಢರಪುರ ಮಂಗಲವಾಡ ಹಂಗೆ ಹೋಗ್ತೀವಿ, ಇದು ಡೈರೆಕ್ಟ್ BIJAPURA ಹೋಗುತ್ತೆ. ನಮ್ಮ ಅವೇಜವ್ರು ಕರ್ಕೊಂಬತ್ತಾರೆ ರೋಡಲ್ಲಿ ಹೋಗ್ತಾಯಿದ್ದೀವಿ. ನೋಡು ಗುರು, ಆರಾಮಾಗಿ ಸೊಲ್ಲಾಪುರ ಹೈವೇ ಮೇಲೆ ಬಂದಿದ್ರೆ ಆಗಿರೋದು. ಇದು ಯಾವುದೋ ಮಂಗಲವಾಡ ರೋಡ್ ಮೇಲೆ ಬಂದರೆ BIJAPURA ತನಕ ರೋಡೇ ಚೆನ್ನಾಗಿಲ್ಲ ನೋಡಿ. ಎಲ್ಲ ಅಧ್ವಾನ ಗುರು. ನಮ್ಮ ಜೊತೆ ಬಂದಿದ್ದ ಗಾಡಿಗಳೆಲ್ಲ ಅಲ್ಲೇ ನಮ್ಗಿಂತ ನೂರು ಕಿಲೋಮೀಟ್ರ್ ಮುಂದೆ ಅವೆ. ನಾವು ಐದಾರು ಗಾಡಿ ಹಿಂಗೆ ಬಂದು ನೋಡಿದ್ರೆ ರೋಡೇ ಚೆನ್ನಾಗಿಲ್ಲ. ಟೈಮ್ ಬಂದು ಅಲ್ಲೇ ಎಂಟೂವರೆ ಗುರು. ಇಷ್ಟೊತ್ತು ಖಾಲಿ ಎಲ್ಲಿರ್ಬೋದು, BIJAPURA ಬಿಟ್ಟು ಹೋಗ್ತಾ ಇರ್ಬೋದಾಯ್ತು.
ಗುರು ಇಲ್ಲಿ BIJAPURA ಹತ್ರ ಡೀಸೆಲ್ ಹಾಕ್ಸ್ತಾ ಇದೀವಿ ಎಲ್ಲ ಗಾಡಿಗೂ. ನಮ್ಮ ಅವೇಜಣ್ಣನ ಮಾತು ಕೇಳ್ಕೊಂಡು ಬಂದು ಇಷ್ಟೊತ್ತಿಗೆ ಎಲ್ಲೋ ಒಂದ್ಗುಂದ ಇರ್ಬೋದಾಯ್ತು ಗುರು. ನೂರೈವತ್ತು ಕಿಲೋಮೀಟ್ರ್ ಹಿಂದೆ ಇದ್ದೀವಿ.
BIJAPURA ಬಿಟ್ಮೇಲೆ ಊಟ ಮಾಡೋ ಅಂತ ಹಾಕಿದ್ದೀವಿ. ಆಲ್ಮೋಸ್ಟ್ ಎಲ್ಲರೂ ನಿದ್ದೆ ಹೋಗ್ಬಿಟ್ಟವ್ರೆ. ನಾವೊಂದು ಸ್ವಲ್ಪ ಜನ ಅಷ್ಟೇ ಊಟ ಮಾಡೋಕೆ ನಿಲ್ಸಿದ್ದು. ಈ ಟೈಮ್ ಹನ್ನೊಂದು ಮುಕ್ಕಾಲು ಗುರು. ಈಗ ಹೊರಟಿದ್ದೀವಿ ಊಟ ಮಾಡ್ಕೊಂಡು ಎಲ್ಲರೂ.
ಗುರು ಇಲ್ಲಿ ಹೋದ ಇದೆಯಲ್ಲ ಮುಂದೆ ಗಾಡಿ, ಇದು ನಂದು ಒಂದೇ ಪಾಯಿಂಟ್ ಒಂದು ಲೋಡು ಪಟೇಲೇನೆ. ಈ ಟೈಮ್ ಅಂದು ಮೂರು ಗಂಟೆ ಗುರು. ಯಾವಾಗ ಹೋಗೋದು ಪಾಯಿಂಟ್ಗೆ ಅಂತ ಗೊತ್ತಿಲ್ಲ, ನಾವು ಹೋಯ್ತಾನೆ ಇದೀವಿ.
ಶಂಕರಣ್ಣ ಸಮಾಚಾರ? ಅಪರೂಪ ಸಿಕ್ಬಿಟ್ಟಿದಿ.
ಅಪರೂಪಕ್ಕೆ ಸಿಗ್ಬೇಕು, ಡೈಲಿ ಸಿಗ್ತಾ ಇರಬಾರ್ದು, ಅಪರೂಪಕ್ಕೆ ಸಿಕ್ಕರೆ ಒಳ್ಳೇದು.
ಹಾಂ ಹ್ಞೂ
ಹಾ, ಆ ಫೋಟೋ ಕಳಿಸಿ ಆಮೇಲಿಂದ.
ಸರಿ, ಹುಷಾರಾಗಿ ಹೋಗ್ರಿ ಗುರು. ನಮ್ಮ ಶಂಕರಣ್ಣ ಸಿಕ್ಕಿತ್ತು, ಮಾತಾಡ್ಕೊಂಡು ಹೋಯ್ತಾ ಇದೀನಿ. ಬನ್ನಿ ಬನ್ನಿ ಬೇಗ.
ಗುರು ಇವಾಗ ನಾಲ್ಕು ಗಂಟೆ, ಈಗ ದುರ್ಗಾ ಬಿಟ್ಟು ಹೋಗ್ತಾ ಇದ್ದೀನಿ. ನಮ್ಮ ಪ್ರತಾಪಣ್ಣ ಹುಷಾರಿಲ್ಲ ಅಂತ ಮಲ್ಗೋರೆ. ಏನು ಈಗ ಹೋದ್ರೂ ನೋ ಎಂಟು ತಗ್ಲಾಕತ್ತೀವಿ ಗುರು. ನಾ ಏಳುವರೆ ಎಂಟು ಗಂಟೆಗೆ ಹೋಯ್ತೀವಿ ನೋಡುವ. ಹನ್ನೊಂದು ಗಂಟೆ ನೋ ಎಂಟ್ರು ಓಪನ್ನು, ಮೂರು ಅವರ್ ವೇಸ್ಟು. ಈಗ ಈಗ ಇಬ್ರು ಜೊತೆ ಹೋಗ್ತೀರಾ? ಎಲ್ಲ ಡ್ರೈವರ್ಗಳು ಎಷ್ಟು ಚೆನ್ನಾಗಿದ್ದೀವಿ ಇವಾಗ. ಇನ್ನ ಇದು ಐಮಂಗಲ ಟೋಲ್ ಇದೆ, Sira toll, Nelamangala toll, Tumakuru toll. ಹಾಂ
The next day.
ಗುರು, ಬೆಳ ಬೆಳಗ್ಗೆನೆ ಆಕ್ಸಿಡೆಂಟ್ ಆಗೈತೆ.
ಒಂದು ಎರಡು ಮೂರು ಆಂಬುಲೆನ್ಸ್ ಬಂದಿವೆ.
ಹಾಂ, ಮೂರು ಆಂಬುಲೆನ್ಸು
ಮೂರು ಆಂಬುಲೆನ್ಸ್. ಹಿಂದೆ ಅಲ್ಲೆಲ್ಲ ಹೋತಾರು.
ಮುಂದೆ
ಹಿಂದೆ ಅವೇಸ್ ಗಾಡಿ ಒಂದು ಹೋಯ್ತು.
ಮುಂದೆನಾ? ಇವಾಗ ನೆಲಮಂಗ್ಲ ಹತ್ರ ಇದ್ದೀವಿ, ನಮ್ಮ ಭಾರತ್ ಬೆಂಜ್ ಶೋರೂಮ್ ಹತ್ರ ಹೋಗ್ತಾ ಇದೀವಿ. ಮುಂದೆ ಯಾರೋ ನಾಗಣಿ ಯಾರೋ ನೋಡ್ಕೊಂಡು ಹೋಗ್ತಾ ಇದಾರೆ ನಮ್ಮ ಅಭಿಮಾನಿಗಳು. ನಮ್ಮ ಪ್ರತಾಪಣ್ಣ ನಾಷ್ಟಕ್ಕೆ ಹಾಕು ಅಂದ್ರೆ ನಾಷ್ಟಕ್ಕೆ ನಿಲ್ಲಿಸ್ತಾ ಇಲ್ಲ. ನಮ್ದು ನಾಗಿಣಿ ಯಾರನ್ನಿಲ್ಲ, ನಮ್ದು ರೂಟ್ಸ್ ಇದೆ. ರೂಟ್ಸ್ ಅಲ್ಲಿ ನಾಗಿಣಿ ಯಾರನ್ನು ಬರಲ್ಲ ಬೈ. ನಿಮ್ಮ ಯಾರೋ. ಏ ಅಣ್ಣ ನಾಯಗಣ ಹೊಡಿತಾನಪ್ಪ. ಏ ನಿಧಾನ ನಿಧಾನ. ಗಾಡಿನ ಕಳಿಸೋ ಇವತ್ತು ಅನ್ಲೋಡ್ ಆಗಲ್ವಂತೆ, ನಾಳೆ ಅನ್ಲೋಡ್ ಆಗುತ್ತಂತೆ. ನಾನು ನಮ್ಮ ಅವೇಜ್ ಅವರು ಎಲ್ಲ ಮನೆಗೆ ಹೋಗ್ತೀವಿ. ಅವ್ರದ್ದು ಬೈಕ್ ಐತೆ, ಬೈಕ್ ಹೋಗ್ತೀವಿ. ನಾವು ಸಹವಾಸ ಮಾಡ್ಬಿಟ್ಟು ಮೂರು ದಿವಸ ಆಯ್ತು ಗುರು ಲೋಡಾಗಿ, ಏನು ಮಾಡೋದು? ಹಾಂ.